ನಮಸ್ಕಾರ ಎಲ್ಲರಿಗೂ. ಇಂದು ನಾವು ದಾವಣಗೆರೆಯ ಗ್ರಾಮ ದೇವತೆಯಾದ ಮತ್ತು ಭಕ್ತರ ಎಲ್ಲ ಸಂಕಷ್ಟಗಳನ್ನು ನಿವಾರಣೆ ಮಾಡಿ ಬೇಡಿದ ವರಗಳನ್ನು ನೀಡುತ್ತಿರುವ ದೇವಿಯೊಬ್ಬಳ ಬಗ್ಗೆ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಶ್ರೀ ದುರ್ಗಾಂಬಿಕಾ ದೇವಸ್ಥಾನವು ಕರ್ನಾಟಕದ ದಾವಣಗೆರೆ ಜಿಲ್ಲೆಯ ಶಿವಾಜಿನಗರದ ಹಳೆಪೇಟೆಯಲ್ಲಿದೆ. ಈ ದೇವಾಲಯವು ದಾವಣಗೆರೆ ಜಿಲ್ಲೆಯ ಜಿಲ್ಲಾ ಕೇಂದ್ರವಾದ ನಗರದ ಹೃದಯ ಭಾಗದಲ್ಲಿದೆ. ಈ ಜಿಲ್ಲೆಯು ವಿವಿಧ ಪ್ರವಾಸಿ ತಾಣಗಳಿಂದ ಆವೃತವಾಗಿದೆ. ಇಲ್ಲಿಯ ಪ್ರಮುಖ ಪ್ರವಾಸಿ ಮತ್ತು ಯಾತ್ರಿಕ ಸ್ಥಳವೆಂದರೆ ದುರ್ಗಾಂಬಿಕಾ ದೇವಾಲಯ. ದುರ್ಗಾಂಬಿಕಾ ದೇವಸ್ಥಾನವಿರುವ ದಾವಣಗೆರೆಗೆ ಶ್ರೀಮಂತ ಇತಿಹಾಸವಿದೆ. ಇದು ಚಾಲುಕ್ಯರ ಕಾಲದ ನೊಳಂಬವಾಡಿ ಪ್ರಾಂತ್ಯದ ಭಾಗವಾಗಿತ್ತು. ಚಾಲುಕ್ಯರಿಂದ ಪಾಂಡ್ಯರು, ಹೊಯ್ಸಳರು ಮತ್ತು ವಿಜಯನಗರದ ರಾಜರಿಗೆ ಇದು ಕೈ ಬದಲಾಯಿತು. ವಿಜಯನಗರ ಸಾಮ್ರಾಜ್ಯದ ಪತನದ ನಂತರ ದಾವಣಗೆರೆಯು ಕೆಲವು ಕಾಲ ಪಾಳೆಗಾರ ನಾಯಕರ ವಶದಲ್ಲಿತ್ತು. ಆಗ ಮರಾಠರು ಇಲ್ಲಿ ಕೆಲಕಾಲ ಆಳ್ವಿಕೆ ನಡೆಸಿದರು. ನಂತರ ಇದನ್ನು ಹೈದರ ಅಲಿ ಮತ್ತು ಟಿಪ್ಪು ಸುಲ್ತಾನ್ ಆಳ್ವಿಕೆ ವಹಿಸಿಕೊಂಡರು ಮತ್ತು ತಡವಾಗಿ ಮೈಸೂರು ಮಹಾರಾಜರು ವಹಿಸಿಕೊಂಡರು. ಈ ಅವಧಿಯಲ್ಲಿ ದಾವಣಗೆರೆ ಪ್ರಮುಖ ಮತ್ತು ಸಮೃದ್ಧ ಜವಳಿ ಕೇಂದ್ರವಾಗಿತ್ತು. ಸುಮಾರು ಎರಡ್ನೂರು ವರ್ಷಗಳ ಹಿಂದೆ ಈ ದೇವಸ್ಥಾನದ ಮೂಲವು ದುಗ್ಗಾವತಿ ಎಂಬ ಊರಿನಿಂದ ಬಂದ ಬಳೆಗಾರಯೊಬ್ಬನಿಗೆ ಸಂಬಂಧಿಸಿದೆ. ದುಗ್ಗಾವತಿಯಿಂದ ದಾವಣಗೆರೆಗೆ ಬಳೆ ಮಾರಾಟಕ್ಕೆ ಬಂದ ಬಳೆಗಾರನ ಗಾಡಿಯ ಅಚ್ಚು ಮುರಿದು ಅಲ್ಲಿದ್ದ ದುಂಡು ಕಲ್ಲಿನ ರೂಪದಲ್ಲಿದ್ದ ದುಗ್ಗಮ್ಮ ದೇವಿಯು ಅಲ್ಲಿಯೇ ನೆಲೆಸಿದಳು ಎಂಬ ನಂಬಿಕೆಯಿದೆ. ಬಳೆಗಾರನಿಗೆ ಕನಸಿನಲ್ಲಿ ಬಂದು ದೇವಿಯು ತನ್ನ ಸನ್ನಿಧಿಯಲ್ಲಿ ಬಳೆಗಳನ್ನು ಇಟ್ಟು ಮಾರಾಟ ಮಾಡಲು ಹೇಳಿದಳು ಎಂಬ ಪ್ರತೀತಿಯೂ ಇದೆ. ದೇವಿಯ ನೆನಪಿಗಾಗಿ ಇಲ್ಲಿ ಬಳೆಗಳ ವ್ಯಾಪಾರ ನಡೆಯುತ್ತದೆ. ಪ್ರಸ್ತುತ ದೇವಾಲಯದ ಕಟ್ಟಡವು ಹತ್ತೊಂಬತ್ತು ನೂರ ಮೂವತ್ತೆರಡರಲ್ಲಿ ಪೂರ್ಣಗೊಂಡಿತು. ಇದು ದಾವಣಗೆರೆಯ ಹಳೆಯ ದೇವಾಲಯಗಳಲ್ಲಿ ಒಂದಾಗಿದೆ ಮತ್ತು ಅನೇಕ ಭಕ್ತರನ್ನು ಆಕರ್ಷಿಸುತ್ತದೆ. ಹಾಗೆ ದಾವಣಗೆರೆ ದುಗ್ಗಮ್ಮನ ಜಾತ್ರೆ ಎರಡು ವರ್ಷಗಳಿಗೊಮ್ಮೆ ನಡೆಯುತ್ತದೆ. ಈ ಜಾತ್ರೆಯಲ್ಲಿ ಬಳೆಗಳ ವ್ಯಾಪಾರ ಜೋರಾಗಿ ನಡೆಯುತ್ತದೆ. ಈ ಜಾತ್ರೆಯಲ್ಲಿ ವಿವಿಧ ರೀತಿಯ ಬಳೆಗಳನ್ನು ಮಾರಾಟ ಮಾಡಲಾಗುತ್ತದೆ. ದೇವಿಗೆ ಬಳೆ ಎಂದರೆ ಪಂಚಪ್ರಾಣ ಎಂಬ ನಂಬಿಕೆಯೂ ಇದೆ. ಹೀಗಾಗಿ ದೇವಿಯ ಸನ್ನಿಧಿಯಲ್ಲಿ ಬಳೆಗಳನ್ನು ಇಟ್ಟು ಪೂಜಿಸಲಾಗುತ್ತದೆ. ದಾವಣಗೆರೆ ಜಿಲ್ಲೆಯಲ್ಲಿಯೇ ಈ ದೇವತೆಗೆ ಅಗ್ರಸ್ಥಾನವಿದೆ. ಈಕೆಯು ಪ್ರತಿಯೊಂದು ಕಷ್ಟ ಕಾರ್ಪಣ್ಯಗಳ ಸಮಯದಲ್ಲಿಯೂ ಭಕ್ತಾದಿಗಳ ಪರವಾಗಿ ನಿಂತು ಕಾಪಾಡುತ್ತಾಳೆ. ಕೆಲಸ ಕಾರ್ಯಗಳಲ್ಲಿ ಅಡ್ಡಿ ಆತಂಕವಾದರೆ ದೇವಿಗೆ ಹರಕೆ ಹೊತ್ತರೆ ಕೆಲಸಗಳು ಸುಗಮವಾಗಿ ಜರುಗುತ್ತವೆ ಎಂಬುದು ಭಕ್ತರ ನಂಬಿಕೆ.
ದುಗ್ಗಮ್ಮನ ಜಾತ್ರೆಗೆ ಸಜ್ಜಾಗುತ್ತಿದೆ ದೇವನಗರಿ. ವಸಂತ ಋತುವಿನ ಆಗಮನದ ಜತೆ ಬಯಲು ಸೀಮೆಯಲ್ಲಿ ಜಾತ್ರೆಗಳ ಸುಗ್ಗಿಯೂ ಗರಿಗೆದರುತ್ತದೆ. ದುಗ್ಗಮ್ಮನ ಜಾತ್ರೆ ಬಂತು ಎನ್ನುವುದಕ್ಕೆ ಈ ಊರುಗಳು ಕೆಲ ಕುರುಹುಗಳನ್ನು ಹೊಮ್ಮಿಸುತ್ತವೆ. ಹಾಗೆಯೇ ದಾವಣಗೆರೆಯಲ್ಲಿ ಜನತೆ ಈಗ ಕಂಕುಳಲ್ಲಿ ಹಿಡಿ ಹುಲ್ಲು ಟಗರು ಹಿಡಿದು ಓಡಾಡುತ್ತಿದ್ದಾರೆಂದರೆ ಊರ ದೇವತೆ ದುಗ್ಗಮ್ಮನ ಜಾತ್ರೆ ಬಂದಿದೆ ಎಂದರ್ಥ. ಪ್ರತಿ ಎರಡು ವರ್ಷಕ್ಕೊಮ್ಮೆ ನಡೆಯುವ ಈ ದುಗ್ಗಮ್ಮನ ಜಾತ್ರೆಗೆ ದೇವನಗರಿ ಸಜ್ಜಾಗಿದೆ. ದೇವಾಲಯ ಬಳಿ ಭರದ ಸಿದ್ಧತೆ ನಡೆಯುತ್ತದೆ. ಹಳೆ ದಾವಣಗೆರೆ ನವವಧುವಿನಂತೆ ಸಿಂಗಾರಗೊಳ್ಳುತ್ತದೆ. ಈ ಭಾಗದ ಜನಪದದಲ್ಲಿ ದುಗ್ಗಮ್ಮ ಜಾತ್ರೆಗೆ ವಿಶಿಷ್ಟ ಸ್ಥಾನವಿದೆ. ಉತ್ತರ ಕನ್ನಡ ಶಿರಸಿಯ ಮಾರಿಕಾಂಬೆ ಜಾತ್ರೆಯಷ್ಟೇ ವೈಭವವಾಗಿ ಈ ಜಾತ್ರೆ ನಡೆಯುತ್ತದೆ. ನೆರೆಯ ಜಿಲ್ಲೆಗಳಿಂದ ಲಕ್ಷಾಂತರ ಜನ ಪಾಲ್ಗೊಳ್ಳುತ್ತಾರೆ. ಜಾತ್ರೆಯಲ್ಲಿ ಭಕ್ತರು ಸರತಿ ಸಾಲಿನಲ್ಲಿ ನಿಂತು ದೇವಿ ದರ್ಶನ ಪಡೆಯಲು ಲಕ್ಷಾಂತರ ರು ವೆಚ್ಚದಲ್ಲಿ ಮಂಟಪ ನಿರ್ಮಿಸಲಾಗುತ್ತದೆ. ತಿಂಗಳ ಹಿಂದೆಯೇ ಹಂದರಗಂಬದ ಮೂಲಕ ಇದಕ್ಕೆ ಚಾಲನೆ ನೀಡಲಾಗುತ್ತದೆ.